Hello my dear friends, Ruchimaneಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ದೀಪಾ ಯೋಗೇಶ್ ಮಾತಾಡ್ತಾ ಇರೋದು. ಇವತ್ತು ಸಿಂಪಲ್ಲಾಗಿ ರುಚಿಯಾಗಿ ರೈಸ್ ಬಾತ್ನ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಟೊಮಾಟೋ ರೈಸ್ ಬಾತ್ ಇದು. ಟೊಮೊಟೊ ತೊಗೊಂಡಿದ್ದೀನಿ 2ರಿಂದ 3, 2 ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಕರಿಬೇವು ಮತ್ತು ಕೊತ್ತಂಬರಿ, ಆಮೇಲೆ ಮಸಾಲ ಸಾಮಾನುಗಳು ಏನೇನು ಬಳಸಿದ್ದೀನಿ ಅಂತಂದರೆ 2 ಚಿಕ್ಕ ಪಲಾವ್ ಎಲೆ, 4ರಿಂದ 5 ಲವಂಗ, 3 ಏಲಕ್ಕಿ, 2 ಚಿಕ್ಕದಾಗಿರೋ ಚಕ್ಕೆ ಪೀಸ್ಗಳು ಮತ್ತು ಒಂದು ಚಕ್ರ ಮೊಗ್ಗನ್ನ ಬಳಸಿದ್ದೀನಿ. ಮತ್ತು ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೋಟ ಅಕ್ಕಿಗೆ ನಾನು ಇವತ್ತು ಟೊಮೊಟೊ ರೈಸ್ ಬಾತ್ನ ಮಾಡ್ತಾಯಿರೋದು. ಆಮೇಲಿಂದ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿನ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಮಸಾಲ ಪುಡಿಗಳು ಏನೇನು ಬಳಸಿದ್ದೀನಿ ಅಂದರೆ 1 ಸ್ಪೂನ್ ಬಿರಿಯಾನಿ ಪೌಡರು, 1 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿನ ಯೂಸ್ ಮಾಡಿದ್ದೀನಿ. ಮತ್ತು ಅಡುಗೆನ ಶುರು ಮಾಡೋಕ್ಕೂ ಮುಂಚೆನೇ ಅಕ್ಕಿನ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ಅದು ತುಂಬ ನೆಂದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ವಾಶ್ ಮಾಡಿ ಅದರಲ್ಲಿ ಯಾವುದೇ ನೀರಿನ ಅಂಶ ಇಲ್ಲದೆ ಇರೋ ಥರ ನೋಡಿ 2ರಿಂದ 3 ಸತಿ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಯಾವುದೇ ನೀರಿನ ಅಂಶ ಇಲ್ಲದೆ ಇರೋ ಥರ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮಾಡೋ ವಿಧಾನನ ತೋರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕಾದ ಮೇಲೆ ಸಾಸಿವೆ ಜೀರಿಗೆನ ಹಾಕ್ತಾಯಿದ್ದೀನಿ. ಅದು ಚಟಪಟ ಸಿಡಿದ ಮೇಲೆ ಕರಿಬೇವನ್ನ ಹಾಕಿಬಿಟ್ಟು ನಂತರ ಈರುಳ್ಳಿನ ಹಾಕ್ತೀನಿ. ಇದು ನೈಟ್ ಟೈಮ್ ಮಾಡ್ತಾ ಇರೋದ್ರಿಂದ ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ ಅಂತ ಅನಿಸುತ್ತೆ. ಈರುಳ್ಳಿ ಎಲ್ಲ ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟನ್ನ ಕೊಡುತ್ತೆ. ಹಾಗಂತ ತುಂಬ ಸೀದೋಗೋ ಥರನೂ ಫ್ರೈ ಮಾಡಬಾರ್ದು. 1ರಿಂದ 2 ನಿಮಿಷ ಫ್ರೈ ಮಾಡಿಬಿಟ್ಟು ನಂತರ ಅದಕ್ಕೆ ಮಸಾಲ ಸಾಮಾನುಗಳು ಏನು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ತೋರಿಸಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದು ತನ್ನ ಮಸಾಲ ಅಂಶಗಳನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೋಬೇಕು. ನಂತರ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಅವರೆಕಾಳು ಬೇಯಿಸಿ ಫೈನಲಲ್ಲೂ ಹಾಕ್ಬೋದು, ಲಾಸ್ಟ್ ಮೂಮೆಂಟಲ್ಲೇ ಹಾಕಿ ವಿಷಲ್ ಹೊಡಿಸ್ಬೋದು. ನಾನೇನು ಬೇಯಿಸೋಕೆ ಹೋಗಿಲ್ಲ, ಫ್ರೈ ಮಾಡ್ತಿದ್ರೆ ಫ್ರೈ ಆದರೆ ಕೊನೆಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಎಣ್ಣೆಯಲ್ಲೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಕಲ್ಲು ಉಪ್ಪನ್ನ ಬಳಸ್ತಾಯಿದ್ದೀನಿ.
ಉಪ್ಪು ಯಾಕೆ ಇವಾಗ ಹಾಕ್ತಿದ್ದೀನಿ ಅಂದರೆ ಚೆನ್ನಾಗಿ ಕಾಳು, ಈರುಳ್ಳಿ, ಮಸಾಲ ಸಾಮಾನುಗಳು ಎಲ್ಲ ಚೆನ್ನಾಗಿ ಉಪ್ಪಿನಂಶನ ಹೀರ್ಕೊಳ್ಳುತ್ತೆ ಅಂತ ಹೇಳಿ ಈಗ ಹಾಕಿ ಚೆನ್ನಾಗಿ ಬೇಗನೂ ಫ್ರೈ ಆಗುತ್ತೆ ಅನ್ನೋದು ಒಂದು ಕಾರಣ. ಒಗ್ಗರಣೆಗೆ ಬೇಗನೆ ಉಪ್ಪನ್ನ ಹಾಕೋದ್ರಿಂದ ಈರುಳ್ಳಿ ಹಾಕಿದ ತಕ್ಷಣವೇ ಉಪ್ಪು ಹಾಕ್ತಾರೆ. ನಂತರ 2ರಿಂದ 3 ಟೊಮೊಟೊ ಹಾಕಿದ್ದೀನಿ. ಹುಳಿದ ಮೇಲೆ ಡಿಪೆಂಡು, ಹುಳಿ ಜಾಸ್ತಿ ಬೇಕು ಅಂದರೆ ಇನ್ನೂ ಬೇಕಿದ್ರೆ ಟೊಮೊಟೊನ ಆ್ಯಡ್ ಮಾಡ್ಕೋಬೋದು. ಹುಳಿ ಟೊಮೊಟೊನ ಯೂಸ್ ಮಾಡಿರೋದ್ರಿಂದ ನಾನು 3 ಟೊಮೊಟೊನ ಬಳಸಿದ್ದೀನಿ. ಫಾರಮ್ ಟೊಮೊಟೊ ಆದರೆ 4ರಿಂದ 5 ಕೂಡ ಬಳಸ್ಕೋಬೋದು. ಕಡಿಮೆ ಸೀಸನ್ ಇದ್ದಾಗ, ಕಡಿಮೆ ರೇಟಿಗೆ ಸಿಗುವಾಗ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋಬೋದು ಟೊಮೊಟೊನ. ನಂತರ ನಾನು ಈರುಳ್ಳಿ, ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿನ ಮಿಕ್ಸಿ ಮಾಡಿರೋ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಾನು ಮುಂಚೆನೇ ಮಾಡಿಟ್ಕೊಂಡ್ಬಿಟ್ಟಿದ್ದೆ ವಿಡಿಯೋದಲ್ಲಿ ಐಟಮ್ಗಳನ್ನ ತೋರ್ಸೋಕ್ಕೂ ಮುಂಚೆನೇ, ಹಾಗಾಗಿ ಮಿಕ್ಸಿ ಮಾಡಿರೋದನ್ನೇ ತೋರಿಸ್ತಾ ಇದ್ದೀನಿ. 1 ಇಂಚು ಶುಂಠಿ, 1-2 ಬೆಳ್ಳುಳ್ಳಿ, ಕೊಬ್ಬರಿ ನೋಡಿ ಕೆಲವೊಬ್ಬರು ಇಷ್ಟಪಡ್ತಾರೆ ರೈಸ್ ಬಾತ್ಗಳಲ್ಲಿ ಜಾಸ್ತಿ ಕೊಬ್ಬರಿ ಇರಿದ್ರೂ ಕೆಲವೊಬ್ರಿಗೆ ಲೈಕ್ ಆಗುತ್ತೆ, ಕೆಲವೊಬ್ರಿಗೆ ಲೈಕ್ ಆಗಲ್ಲ. ಅಂದರೆ ಏನು ಫಾರ್ಮಾಲಿಟೀಸಿಗೆ ಬಳಸಿ. ಅದಾದಮೇಲೆ ಅದು ತನ್ನ ಹಸಿ ಅಂಶನ ಬಿಟ್ಕೊಳ್ಳೋ ಟೈಮಲ್ಲಿ ಮಸಾಲ ಪುಡಿಗಳು ಏನೇನು ತೋರಿಸಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈ ಕಡೆ ಬಿರಿಯಾನಿ ಪೌಡರು ಇಲ್ಲ ಅನ್ನೋರು ಜೀರಾ ಪೌಡ್ರು, ಧನಿಯಾ ಪೌಡರು, ನಂತರ ಗರಂ ಮಸಾಲಾನ ಬಳಸ್ಬೋದು. ನಂತರ 2 ನಿಮಿಷ ಬಿಟ್ಕೊಳ್ತೀನಿ, ಚೆನ್ನಾಗಿ ಬೇಯಲಿ ಅಂತ ಹೇಳಿಬಿಟ್ಟು. ಒಗ್ಗರಣೆ ಬೆಂದಾದಮೇಲೆ ಅದಕ್ಕೆ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ಕೆಲವೊಬ್ಬರು ನೀರನ್ನ ಹಾಕಿ ಅದು ಕುದಿ ಬಂದಾಗ ಅಕ್ಕಿನ ಹಾಕ್ತಾರೆ. ಇದು ಒಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಇದು ನಮ್ಮಮ್ಮ ಅವರು, ನಮ್ಮ ದೊಡ್ಡಮ್ಮ ಅವರು ಮಾಡುವಂಥ ಮೆಥಡು. ನಮ್ಮ ಅತ್ತೆ ಕೂಡ ಇದೇ ಥರನೇ ಮಾಡ್ತಾರೆ. ಏಕೆಂದರೆ ಅದು ಒಗ್ಗರಣೆ ಅಂಶ ಎಲ್ಲ ಚೆನ್ನಾಗಿ ಅಕ್ಕಿಗೆ ಹೊಂದ್ಕೊಳ್ಳಿ ಅಂತ ಹೇಳಿ. ನೀರು ಹಾಕಿದ್ರೂ ಹೊಂದ್ಕೊಳ್ಳುತ್ತೆ, ಬಟ್ ಈ ಥರ ಹಾಕಿದರೆ ಏನೋ ಅವ್ರ ನಂಬಿಕೆ, ಚೆನ್ನಾಗಿನೂ ಅಕ್ಕಿಗೆ ಹೊಂದ್ಕೊಳ್ಳುತ್ತೆ ಅಂತ ಹೇಳಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಎಲ್ಲ ಅಕ್ಕಿಗೂ ಒಂದು ಮಸಾಲಗಳು ಸ್ಪ್ರೆಡ್ ಆಗೋ ಥರ ಒಂದು ಗೂರಾಡಿಬಿಟ್ಟು, ನಂತರ ಒಂದು ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ 2 ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿ ಬಳಸಿರೋದ್ರಿಂದ, ಆಮೇಲೆ ಯಾವುದೇ ಅಕ್ಕಿ ಆದ್ರೂ ಬಳಸ್ಬೋದು, ಇದೇ ಅಕ್ಕಿನೇ ಬಳಸಿ ಅಂತ ಎಲ್ಲೂ ರೆಫರ್ ಮಾಡೋಕ್ಕಾಗಲ್ಲ. ನೀರಿಂದು ಹೆಚ್ಚಿಗೆ ಅಂತ ಏನಿಲ್ಲ, ಯಾಕೆಂದರೆ ಇದರಲ್ಲೇನು ಅಷ್ಟೊಂದು ಐಟಮ್ಸ್ ಮಸಾಲ ತರಕಾರಿಗಳೇನು ಇಲ್ಲದೆ ಇರೋದ್ರಿಂದ ನೀವೇನು ಯೂಶ್ವಲಿ ಅನ್ನಕ್ಕೆ ಇಡ್ತಿದ್ದೀರಲ್ಲ ನೀರು, ಅಷ್ಟು ನೀರನ್ನೇ ಹಾಕಿದರೆ ಸಾಕು. ಎಷ್ಟು ಅಕ್ಕಿ ಬಳಸಿರ್ತೀರೋ ಅದಕ್ಕೆ ಅನ್ನಕ್ಕೆ ಹೇಗೆ ಇಡ್ತೀರೋ ಆ ರೀತಿ ಇಟ್ಟರೆ ಆಯಿತು.
ಹುಳಿ ನೋಡಿ, ನನಗೆ ಸ್ವಲ್ಪ ಹುಳಿ ಬೇಕು ಅನ್ನಿಸ್ತು. ಹುಳಿ ಬೇಕು, ಹುಣಸೆ ಹುಳಿನೂ ಹಿಂಡ್ಬೋದು, ನಿಂಬೆ ಹುಳಿನೂ ಹಿಂಡ್ಬೋದು, ಅಥವಾ ಟೊಮೊಟೊನೇ ಎನಫ್ ಸಾಕು ಅಂತ ಅನಿಸಿದ್ರೆ ಹುಳಿ ಹಿಂಡೋ ಅವಶ್ಯಕತೆ ಇರಲ್ಲ. ನನಗೆ ಸ್ವಲ್ಪ ಬೇಕು ಅನಿಸೋದ್ರಿಂದ ಅರ್ಧ ನಿಂಬೆ ಹುಳಿನ ಹಿಂಡ್ತಾ ಇದ್ದೀನಿ. ಹಿಂಡಿ ಕುದಿ ಬರೋವರೆಗೂ ಬಿಡ್ತೀನಿ. ಕುದಿ ಬಿಟ್ಟು ಬಂದಮೇಲೆ ಅದಕ್ಕೆ ಕೊತ್ತಂಬರಿನ ಹಾಕ್ತೀನಿ. ಕೆಲವೊಬ್ಬರು ಎಲ್ಲ ವಿಷಲ್ ತೆಗೆದ್ಮೇಲೆ ಕೊತ್ತಂಬರಿನ ಆ್ಯಡ್ ಮಾಡ್ತಾರೆ, ಬಟ್ ನನ್ನ ಮಗಳು ಅದನ್ನು ಇಷ್ಟಪಟ್ಟು ತಿನ್ನಲ್ಲ ಅಂತ ಹೇಳಿ ಚೆನ್ನಾಗಿ ಇದರಲ್ಲೇ ಬೆಂದ್ಕೊಂಬಿಡಲಿ ಅಂತ ಹೇಳಿ ಕೊತ್ತಂಬರಿನ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿದ ಮೇಲೆ ಕ್ಯಾಪ್ನ ಮುಚ್ಚಿ 1 ಸ್ಪೂನ್ ತುಪ್ಪನ ಹಾಕಿದ್ದೀನಿ, ಯಾಕೆಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ತುಪ್ಪ ಆಪ್ಷನಲ್, ನಿಮಗೆ ಬೇಕು ಅಂದರೆ ಬಳಸ್ಬೋದು. ಆಮೇಲೆ ಕ್ಯಾಪ್ನ ಕ್ಲೋಸ್ ಮಾಡಿ 2 ವಿಷಲ್ ಜೋರಾಗಿಟ್ಟೆ ಹೊಡಿಸ್ತೀನಿ. ಅದಾದಮೇಲೆ ತುಂಬ ಸಿಮ್ಮಿಗೆ ಇಟ್ಬಿಟ್ಟು ಒಂದು ವಿಷಲ್ನ ಹೊಡಿಸ್ತೀನಿ ನಾನು. ಇಲ್ಲ 3 ವಿಷಲನ್ನು ಡೈರೆಕ್ಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹೊಡ್ಸಿದ್ರೂ ಬರುತ್ತೆ. ಹವಾ ಹೋದ್ಮೇಲೆ ಕ್ಯಾಪ್ನ ತೆಗೆದ್ಬಿಟ್ಟು ಮತ್ತೆ ಒಂದು ಸತಿ ಮಿಶ್ರಣ ಮಿಕ್ಸ್ ಮಾಡ್ಕೋಬೇಕು ಅದನ್ನು ಚೆನ್ನಾಗಿ. ಮಸಾಲ ಎಲ್ಲ ಕೆಳಗಡೆನೇ ಇರುತ್ತೆ, ಅದೆಲ್ಲ ಎಲ್ಲ ರೈಸಿಗೂ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು 2 ನಿಮಿಷ ಕ್ಲೋಸ್ ಮಾಡ್ತೀನಿ ನಾನು. ತಕ್ಷಣವೇ ತಿನ್ನೋಕೆ ತೊಗೊಳ್ಳೋದಿಲ್ಲ. 2 ನಿಮಿಷ ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಓಪನ್ ಮಾಡಿಕೊಂಡು ಇದಕ್ಕೆ ಮೊಸರು ಬಜ್ಜಿ ಅಥವಾ ಬರೀ ಮೊಸರು ಜೊತೆಗೆ ಸೇವನೆ ಮಾಡೋದಕ್ಕೆ ಟೊಮೊಟೊ ರೈಸ್ ಬಾತ್ ಸಿದ್ಧ ಆಗಿದೆ. ಸಿಂಪಲ್ಲಾಗಿ tasty ಆಗಿ ಟೊಮೊಟೊ ರೈಸ್ ಬಾತ್ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋಗೆ ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you. ಮತ್ತೆ ಸಿಗೋಣ.